ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕಾರ್ತೀಕ್. MLA ಆಗಿ ಎರಡೇ ವರ್ಷಕ್ಕೆ ಮತ್ತೆ ಜೈಲಿನತ್ತ janardhana reddy. ಸುಂಕಲಮ್ಮ ದೇವಿಯ ಶಾಪ ರೆಡ್ಡಿಗೆ ತಟ್ಟಿದ್ದು ಹೇಗೆ? ದೇವಸ್ಥಾನವನ್ನೇ ಕೆಡವಿದ್ದ ರೆಡ್ಡಿ ಕೋಟೆಯೇ ಛಿದ್ರ ಛಿದ್ರ. ಇದೇ ಈ ಹೊತ್ತಿನ ವಿಶೇಷ. ದೇವಿಯ ಕೋಪ ರೆಡ್ಡಿಗೆ ಶಾಪ. ಪಾಕಿಸ್ತಾನವೇನಾದರೂ ನಮ್ಮ ಮೇಲೆ ದಾಳಿ ಮಾಡಿದ್ರೆ ಜನರ ರಕ್ಷಣೆ ಮಾಡೋಕೆ ಮಾಕ್ ಡ್ರಿಲ್ನ ಮಾಡಲಾಗ್ತಿದೆ. 54 ವರ್ಷದ ಬಳಿಕ ದೇಶದಲ್ಲಿ ಮೊದಲ ಬಾರಿಗೆ ಮಾಕ್ ಡ್ರಿಲ್ಗೆ ತಯಾರಿ ನಡೀತಾ ಇದೆ. ಇದರ ನಡುವೆ ಗಣಿ ದನಿ janardhan reddyಗೆ ಸಿಬಿಐ ಕೋರ್ಟ್ ಶಿಕ್ಷೆ ನೀಡಿದೆ. ಓಬಳಾಪುರಂ ಮೈನಿಂಗ್ ಕೇಸ್ನಲ್ಲಿ ಅಪರಾಧಿ ಅಂತ ತೀರ್ಪು ನೀಡಿದ್ರು. ರೆಡ್ಡಿ ಮತ್ತೆ ಜೈಲು ಪಾಲಾಗಿದ್ದಾರೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
2006ರ ಜಮಾನ. ಬಳ್ಳಾರಿ ಬುಲ್ಲೋಡು janardhana reddy ಆರ್ಥಿಕವಾಗಿ ರಾಜಕೀಯವಾಗಿ ಬಲಾಢ್ಯವಾಗಿದ್ದ ಕಾಲ. ಆಗ ಹಣ ಅಧಿಕಾರದ ಮತ್ತಿನಲ್ಲಿ ನಡೆಸಿದ್ದ ಅದೊಂದು ಕೃತ್ಯ janardhana reddyಯನ್ನ ಬೆಂಬಿಡದೆ ಕಾಡ್ತಿದೆ. ಆ ಘಟನೆ ನಡೆದು ಸುಮಾರು 2 ದಶಕಗಳಾದರೂ ರೆಡ್ಡಿಯ ಮಾನಸಿಕ ನೆಮ್ಮದಿಯನ್ನ ಕಸಿದುಕೊಳ್ತಿದೆ. ಕುಂತಲ್ಲಿ ನಿಂತಲ್ಲಿ ಹೋದಲ್ಲಿ ಬಂದಲ್ಲಿ janardhana reddyಗೆ ಕಂಟಕವಾಗಿ ಪರಿಣಮಿಸಿದೆ. ಹಣ ಅಧಿಕಾರದ ಮತ್ತಲ್ಲಿ ನಡೆಸಿದ್ದ ಪಾಪ ಕೃತ್ಯ janardhana reddyಯನ್ನ ಮತ್ತೆ ಮತ್ತೆ ಸಂಕಷ್ಟಕ್ಕೆ ದೂಡುತ್ತಿದೆ. ಅದೊಂದೇ ಒಂದು ಕೃತ್ಯದಿಂದ ಶುರುವಾದ ರೆಡ್ಡಿಯ ಅಧಪತನ ಇನ್ನೂ ನಿಂತಿಲ್ಲ, ನಿಲ್ಲೋ ಲಕ್ಷಣಗಳೂ ಕಾಣ್ತಿಲ್ಲ. ಸೆಪ್ಟೆಂಬರ್ 3, 2006 ಭಾನುವಾರ ಕರ್ನಾಟಕ ಆಂಧ್ರ ಗಡಿಯಲ್ಲಿನ ಬಿ ಹಿರೇಹಾಳ್ ಮಂಡಲದ ಸಿದ್ದಾಪುರದ ಗುಡ್ಡದಲ್ಲಿದ್ದ ಸುಂಕಲಮ್ಮ ದೇವಾಲಯವನ್ನ ರೆಡ್ಡಿ ಸಹೋದರರು ಧ್ವಂಸ ಮಾಡಿಬಿಟ್ಟಿದ್ರು. ಅದರ ಹಿಂದಿನ ದಿನ ಸ್ಥಳೀಯರು ದೇವಿಗೆ ಪೂಜೆ ಸಲ್ಲಿಸಿ ಮನೆಗೆ ತೆರಳಿದ್ರು. ಆದರೆ ಭಾನುವಾರ ಬೆಳಗ್ಗೆ ಗ್ರಾಮಸ್ಥರು ಬಂದು ನೋಡೋ ಹೊತ್ತಿಗೆ ಅಲ್ಲಿದ್ದ ದೇವಸ್ಥಾನ ನೆಲಸಮವಾಗಿತ್ತು. ಇದರಿಂದ ಭಕ್ತರು ಶಾಕ್ಗೆ ಒಳಗಾಗಿದ್ರು. ಆದರೆ ದೇಗುಲ ಧ್ವಂಸದ ಕುರಿತು ಯಾರೂ ಧ್ವನಿ ಎತ್ತದಂತೆ ರೆಡ್ಡಿ ಸಹೋದರರು ಹಣಬಲ ತೋಳ್ಬಲ ಬಳಸಿ ಬಾಯಿ ಮುಚ್ಚಿಸಿದ್ರು. ದೇವರನ್ನೇ ಗೆದ್ದವರು ನಾವು ಅಂತ ಮೆರೆದಿದ್ದ ರೆಡ್ಡಿ ಸಹೋದರರಿಗೆ ದೇವಿ ಸುಂಕಲಮ್ಮ ಅಥವಾ ಸುಗ್ಗಲಮ್ಮ ಮಗ್ಗುಲ ಮುಳ್ಳಾಗಿ ಕಾಡ್ತಿದ್ದಾಳೆ.
ಓಬಳಾಪುರಂ ಮೈನಿಂಗ್ ಕೇಸ್ನಲ್ಲಿ janardhana reddy ಜೈಲಿಗೆ. janardhana reddy ಅಪರಾಧಿ ಎಂದು ಸಿಬಿಐ ಕೋರ್ಟ್ ತೀರ್ಪು. ಸುಂಕಲಮ್ಮ ದೇವಿ ದೇಗುಲ ಇದ್ದ ಗುಡ್ಡದಲ್ಲಿ ಭಾರೀ ಪ್ರಮಾಣದ ಕಬ್ಬಿಣದ ಅದಿರಿದೆ ಅನ್ನೋದು ರೆಡ್ಡಿ ಸಹೋದರರಿಗೆ ಗೊತ್ತಾಗಿತ್ತು. ರೆಡ್ಡಿ ಸಹೋದರರು ಅದಿರು ಗಣಿಗಾರಿಕೆಗೆ ಆಂಧ್ರದಲ್ಲಿ ಪರವಾನಗಿ ಪಡೆದುಕೊಂಡಿದ್ರು. ಆದರೆ ಕರ್ನಾಟಕದ ಗಡಿ ಭಾಗದಲ್ಲಿ ಅಕ್ರಮವಾಗಿ ಅದಿರು ಗಣಿಗಾರಿಕೆ ಮಾಡಿದ್ರು. ಹೀಗೆ ಅಕ್ರಮವಾಗಿ ಕರ್ನಾಟಕದಲ್ಲಿ ಗಣಿಗಾರಿಕೆ ಆರಂಭಿಸಿದ್ದ ರೆಡ್ಡಿ ಸಹೋದರರು ಸುಂಕಲಮ್ಮ ದೇಗುಲವನ್ನ ಬ್ಲಾಸ್ಟ್ ಮಾಡಿದ್ರು. ಈ ಕುರಿತು ಮೊದಲ ಬಾರಿಗೆ 2009ರಲ್ಲಿ ಟಪಾಲ್ ಸಹೋದರರು ದೂರು ನೀಡಿದ್ರು. ಆದರೆ ಅವರಿಗೂ ರೆಡ್ಡಿ ಸಹೋದರರು ಬೆದರಿಕೆ ಹಾಕಿ ಅವರ ಬಾಯಿ ಮುಚ್ಚಿಸುವ ಕೆಲಸ ಮಾಡಿದ್ರು. ಆದರೆ ಇಷ್ಟೊತ್ತಿಗಾಗಲೇ ಸುಂಕಲಮ್ಮ ದೇವಿಯ ಶಾಪ janardhana reddyಗೆ ತಟ್ಟಿಬಿಟ್ಟಿತ್ತು.
2009ರ ಸೆಪ್ಟೆಂಬರ್ನಲ್ಲಿ ಆಗ ಆಂಧ್ರದ ಸಿಎಂ ಆಗಿದ್ದ YS Rajashekhar Reddy helicopter ಪತನದಿಂದ ಅಪಘಾತದಲ್ಲಿ ಮೃತಪಟ್ಟಿದ್ರು. ಯಾವಾಗ YSR ಅಕಾಲಿಕ ನಿಧನ ಹೊಂದಿದ್ರು ಅಲ್ಲಿಗೆ janardhan reddyಗೆ ಇದ್ದ ಬಲವೇ ಉಡುಗಿ ಹೋಯಿತು. ರಾಜಶೇಖರ್ ರೆಡ್ಡಿಯ ಅಭಯದಿಂದ ಮೆರೆಯುತ್ತಿದ್ದ janardhan reddyಗೆ ದುರದೃಷ್ಟ ಬೆನ್ನು ಹತ್ತಲು ಶುರು ಮಾಡ್ತು. ರಾಜಶೇಖರ್ ರೆಡ್ಡಿ ನಿಧನದ ಬಳಿಕ ರೋಷಯ್ಯ ಆಂಧ್ರದ ಸಿಎಂ ಆದ್ರು. ಈ ವೇಳೆ janardhan reddy ವಿರುದ್ಧ ಮೊದಲ ಬಾರಿಗೆ ತನಿಖೆಗೆ ಆದೇಶಿಸಲಾಯಿತು. janardhan reddy ವಿರುದ್ಧ ರೋಷಯ್ಯ ಸಿಬಿಐ ತನಿಖೆಗೆ ಆದೇಶಿಸಿದ್ರು.
2009ರಲ್ಲಿ janardhana reddy ವಿರುದ್ಧ ಸಿಬಿಐ ತನಿಖೆಗೆ ಆದೇಶವಾದರೂ ರೆಡ್ಡಿಯನ್ನ ತಕ್ಷಣಕ್ಕೆ ಬಂಧಿಸಲಿಲ್ಲ. ಸುಮಾರು 2 ವರ್ಷ ತನಿಖೆ ನಡೆಸಿದ ಸಿಬಿಐ ಅಧಿಕಾರಿಗಳು janardhana reddy ವಿರುದ್ಧ ಸಾಕ್ಷ್ಯಗಳನ್ನ ಕಲೆ ಹಾಕಿದ್ರು. 2 ವರ್ಷದ ತನಿಖೆ ಬಳಿಕ ಸೆಪ್ಟೆಂಬರ್ 5, 2011ರಂದು ಸಿಬಿಐ ಡಿಐಜಿ ಲಕ್ಷ್ಮೀನಾರಾಯಣ ಬಳ್ಳಾರಿಯ ರೆಡ್ಡಿ ಮನೆ ಮೇಲೆ ದಾಳಿ ಮಾಡಿ janardhana reddyಯನ್ನ ಬಂಧಿಸಿದ್ರು. ಇದಾದ ಬಳಿಕ ಹೈದರಾಬಾದಿನ ಚರ್ಲಪಲ್ಲಿ ಜೈಲಿನಲ್ಲಿ, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ janardhana reddy ಸುಮಾರು 3.5 ವರ್ಷ ಮುದ್ದೆ ಮುರಿದಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಬಳ್ಳಾರಿ ಪ್ರವೇಶ ಮಾಡಬಾರದು ಅನ್ನೋ ಷರತ್ತು ವಿಧಿಸಿ janardhana reddyಗೆ ಜಾಮೀನು ಮಂಜೂರಾಗಿತ್ತು. ಈಗಲೂ ಸಹ janardhana reddy ಕೋರ್ಟ್ ಅನುಮತಿ ಇಲ್ಲದೆ ಬಳ್ಳಾರಿ ಸುಮಾರು 3.5 ವರ್ಷದ ಬಳಿಕ ಜೈಲಿನಿಂದ ಹೊರಬಂದಿದ್ದ janardhana reddy ಅದಾದ ಬಳಿಕವೂ ನೆಮ್ಮದಿಯಿಂದ ಇರಲು ಆಗಿರಲಿಲ್ಲ. ಯಾವಾಗ ಯಾವ ಪ್ರಕರಣದಲ್ಲಿ ಜೈಲು ಸೇರಬೇಕು ಅನ್ನೋ ಭಯದಲ್ಲೇ ಕಾಲ ಕಳೀತಿದ್ರು. ಈಗ ಓಬಳಾಪುರಂ ಮೈನಿಂಗ್ ಕೇಸ್ನಲ್ಲಿ ರೆಡ್ಡಿ ಸೇರಿ ಐವರನ್ನ ಅಪರಾಧಿಗಳು ಅಂತ ಹೈದರಾಬಾದಿನ ನಾಂಪಲ್ಲಿ ಸಿಬಿಐ ಕೋರ್ಟ್ ತೀರ್ಪು ನೀಡಿದೆ. ಸುಮಾರು 14-15 ವರ್ಷಗಳ ಬಳಿಕ ಸಿಬಿಐ ಕೋರ್ಟ್ ತೀರ್ಪು ನೀಡಿದೆ. 219 ಸಾಕ್ಷಿಗಳು, 3000ಕ್ಕೂ ಹೆಚ್ಚು ದಾಖಲೆಗಳನ್ನು ಪರಿಶೀಲಿಸಿ ಸಿಬಿಐ ಕೋರ್ಟ್ ತೀರ್ಪು ನೀಡಿದೆ. ಮಂಗಳವಾರ janardhana reddy ಪಾಲಿಗೆ ನಿರ್ಣಾಯಕ ದಿನ ಅಂತ ಹೇಳಿಕೊಂಡು ಬಂದಿದ್ದು ಈಗ ನಿಜವೇ ಆಗಿದೆ. ಓಬಳಾಪುರಂ ಮೈನಿಂಗ್ ಪ್ರಕರಣದಲ್ಲಿ ಆರೋಪಿ ನಂಬರ್ 2 ಆಗಿದ್ದ janardhana reddyಗೆ 7 ವರ್ಷ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಕೋರ್ಟ್ ತೀರ್ಪು ಬರುತ್ತಿದ್ದಂತೆ ಚರ್ಲಪಲ್ಲಿ ಜೈಲಿಗೆ ರೆಡ್ಡಿ. ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ವಕೀಲರ ನಿರ್ಧಾರ. ಓಬಳಾಪುರಂ ಮೈನಿಂಗ್ ಕೇಸ್ನಲ್ಲಿ ರೆಡ್ಡಿ ಅಪರಾಧಿ ಅಂತ ತೀರ್ಪು ನೀಡಿದ ನ್ಯಾಯಾಲಯ 7 ವರ್ಷ ಜೈಲು ಶಿಕ್ಷೆ ವಿಧಿಸಿತ್ತು. ಅಲ್ಲದೆ ಕೋರ್ಟ್ನಲ್ಲಿ ಹಾಜರಿದ್ದ janardhana reddyಯನ್ನ ವಶಕ್ಕೆ ಪಡೆಯಲು ಪೊಲೀಸರಿಗೆ ಸೂಚಿಸಿತ್ತು. ಕೋರ್ಟ್ ಸೂಚನೆಯ ಮೇರೆಗೆ janardhana reddyಯನ್ನ ವಶಕ್ಕೆ ಪಡೆದ ಪೊಲೀಸರು ಬಳಿಕ ಅವರನ್ನ ಚರ್ಲಪಲ್ಲಿ ಜೈಲಿಗೆ ಕರೆದೊಯ್ದಿದ್ದಾರೆ. ಜೈಲಿಗೆ ಕರೆದುಕೊಂಡು ಹೋಗುವ ಮುನ್ನ ಪೊಲೀಸರು janardhana reddyಗೆ ವೈದ್ಯಕೀಯ ಪರೀಕ್ಷೆ ಮಾಡಿಸಿ ಬಳಿಕ ಕರೆದೊಯ್ದಿದ್ದಾರೆ. ಕೋರ್ಟ್ ತೀರ್ಪು ಬರುತ್ತಿದ್ದಂತೆ janardhana reddy ವಿಚಲಿತರಾಗಿದ್ದರು. ಏನು ಮಾಡಬೇಕು ಅನ್ನೋದು ತೋಚದೆ ನಿರಾಸೆಗೊಂಡಿದ್ರು. ಕೋರ್ಟ್ ತೀರ್ಪಿನಿಂದಾಗಿ ಮತ್ತೆ ಜೈಲು ಸೇರಬೇಕು ಅನ್ನೋ ಚಿಂತೆ ಅವರ ಮುಖದಲ್ಲಿ ಕಂಡಿತ್ತು. ಸಿಬಿಐ ಕೋರ್ಟ್ janardhana reddy ವಿರುದ್ಧ ತೀರ್ಪು ನೀಡಿದೆ. ಇದನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ರೆಡ್ಡಿ ಪರ ವಕೀಲರು ತೀರ್ಮಾನಿಸಿದ್ದಾರೆ. ಅಲ್ಲದೆ janardhana reddyಗೆ ಜಾಮೀನು ಮಂಜೂರು ಮಾಡಲು ಪ್ರತ್ಯೇಕ ಅರ್ಜಿ ಸಲ್ಲಿಸಲು ರೆಡ್ಡಿ ಪರ ವಕೀಲರು ಸಿದ್ಧರಾಗಿದ್ದು, ಬುಧವಾರ ಆಂಧ್ರ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲು ನಿರ್ಧರಿಸಿದ್ದಾರೆ.
janardhan reddy ಅಪರಾಧಿ ಅಂತ ತೀರ್ಪು ನೀಡುತ್ತಿದ್ದಂತೆ ಅವರ ವಿರುದ್ಧ ದೂರು ನೀಡಿದ್ದ ಟಪಾಲ್ ಸಹೋದರರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು, ತಪ್ಪು ಮಾಡಿದವರು ಶಿಕ್ಷೆಯನ್ನ ಅನುಭವಿಸಲೇಬೇಕು ಅಂತ ಹೇಳಿದ್ದಾರೆ. ಇನ್ನು ಸುಂಕಲಮ್ಮ ದೇಗುಲವನ್ನ ಧ್ವಂಸ ಮಾಡಿದ್ದ ಕುರಿತು janardhan reddy ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ರು. ಅವರು ಏನ್ ಹೇಳಿದ್ರು ಅಂತ ನೋಡೋಣ ಬನ್ನಿ.
ಓಬುಳಾಪುರಂ ಮೈನಿಂಗ್ ಕೇಸ್ನಲ್ಲಿ janardhana reddy ಅಕ್ರಮ ಎಸಗಿರೋದು ನಿಜ ಅಂತ ಸಿಬಿಐ ಕೋರ್ಟ್ ತೀರ್ಪು ನೀಡಿದೆ. ಈ ಪ್ರಕರಣದಲ್ಲಿ ರೆಡ್ಡಿ ಮಾಡಿರೋ ತಪ್ಪಿಗೆ ಪ್ರತಿಯಾಗಿ 7 ವರ್ಷ ಜೈಲು ಶಿಕ್ಷೆ ವಿಧಿಸಿದೆ. ಈಗಾಗಲೇ janardhana reddy 3.5 ವರ್ಷ ಜೈಲುವಾಸ ಅನುಭವಿಸಿದ್ದಾರೆ. ಹೀಗಾಗಿ ಉಳಿದ 3.5 ವರ್ಷ ಜೈಲಿನಲ್ಲಿ ಕಳೆದು ಶಿಕ್ಷೆ ಪೂರ್ತಿಯಾಗಲಿದೆ. 7 ವರ್ಷ ಜನಾರ್ದನ ರೆಡ್ಡಿಗೆ ಶಿಕ್ಷೆ ವಿಧಿಸಿರೋದ್ರಿಂದ ಶಾಸಕ ಸ್ಥಾನದಿಂದ ಅನರ್ಹರಾಗಿದ್ದಾರೆ. ಸಿಬಿಐ ಕೋರ್ಟ್ ತೀರ್ಪು ನೀಡುತ್ತಿದ್ದಂತೆ ಅವರ ವಿರುದ್ಧ ದೂರು ನೀಡಿದ್ದ ಟಪಾಲ್ ಗಣೇಶ್, ಟಪಾಲ್ ಏಕಾಂಬರಯ್ಯ ತೀರ್ಪಿನ ಕುರಿತು ಸಂತಸ ವ್ಯಕ್ತಪಡಿಸಿದ್ದಾರೆ. ಉಪ್ಪು ತಿಂದವರು ನೀರು ಕುಡಿದಿದ್ದಾರೆ ಎಂದ ಗಣೇಶ್. ಸಿಬಿಐ ಕೋರ್ಟ್ ತೀರ್ಪಿಗೆ ಟಪಾಲ್ ಗಣೇಶ್ ಸಂತಸ. ಹೈದರಾಬಾದ್ನ ನಾಂಪಲ್ಲಿ ಸಿಬಿಐ ಕೋರ್ಟ್ ನೀಡಿರೋ ತೀರ್ಪಿಗೆ ಟಪಾಲ್ ಗಣೇಶ್ ಸಂತಸ ವ್ಯಕ್ತಪಡಿಸಿದ್ದಾರೆ. janardhana reddy ಅಕ್ರಮ ಮಾಡಿದ್ದಾರೆ ಅನ್ನೋದು ಕೋರ್ಟ್ ತೀರ್ಪಿನಿಂದ ಗೊತ್ತಾಗಿದೆ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ಇವರು ಉಪ್ಪು ತಿಂದಿದ್ದಾರೆ, ನೀರು ಕುಡಿದಿದ್ದಾರೆ ಅಂತ ಟಪಾಲ್ ಗಣೇಶ್ ಹೇಳಿದ್ರು.
ನೋಡಿ ಸರ್, ನಾನು ಹೇಳ್ತೀನಿ, ಯಾವುದೇ ಇರಲಿ ಒಂದು ಕಾನೂನಿನಲ್ಲಿ ಪರವಾನಗಿ ಪ್ರದೇಶ ಅಂತೀವಿ ನಾವು. ಕಾನೂನು ಏನು ಪಡೆದುಕೊಂಡಿತ್ತು ಪ್ರದೇಶ, ಆ ಪ್ರದೇಶ ವ್ಯಾಪ್ತಿಯಲ್ಲಿ ನಮಗೆ ಗೌರ್ಮೆಂಟ್ ಟ್ಯಾಕ್ಸ್ ಕಟ್ಟಿ ನಾವು ಮೈನಿಂಗ್ ಮಾಡಿದ್ರೆ ಯಾವ ಶಾಪ್ಗಳು ಬೀಳೋಕ್ಕಿಲ್ಲ. ಇದು ವ್ಯಾಪ್ತಿ ಮೀರಿ ಕೆಲಸ ಮಾಡಿದ್ರೆ ಕಂಪಲ್ಸರಿ ಶಾಪ ಎಫೆಕ್ಟ್ ಆಗೇ ಆಗ್ತೈತೆ. ನೋಡಿ, ಇವತ್ತು janardhan reddy ತಮಗೆಲ್ಲ ಗೊತ್ತಿದೆ, CBI charge ಶೀಟನ್ನು ಸವಾಲು ಮಾಡೋದ್ರಲ್ಲಿ ಫೇಲ್ಯೂರ್ ಆಗ್ಯಾರ. ನೀನು ಕೋರ್ಟಲ್ಲಿ ನೀನು ಅಕ್ರಮ ಮಾಡಿದ್ರೆ ರುಜುವಾತು ಮಾಡಬೇಕಾಗಿತ್ತು. ನಾನು ಹೇಳೋದು, ನೀನು ತಗೊಂಡ ಪ್ರದೇಶ ಎಲ್ಲಿದೆ, ಆ ಪ್ರದೇಶ ಎಷ್ಟು ಮೈನಿಂಗ್ ಮಾಡಿ ಏನು ಕತೆ ಅಂತ ತೋರಿಸ್ಬೇಕಾಗಿತ್ತು. ನೀನು ಮೈನಿಂಗೇ ಮಾಡಿಲ್ಲ, ಮೇಲ್ನೋಟಕ್ಕೆ ನಿಂದು ಅಕ್ರಮ ಬಯಲಾಗ್ತೈತೆ. ಹಾಗಾಗಿ ಇದು ಫೇಲ್ ಆಗಿ, ಹಾಗಾಗಿ ನೀನು ಅಕ್ರಮ ಮಾಡಿ ಜೈಲಿಗೆ ಉಪ್ಪು ತಿಂದ ನೀರು ಕುಡಬೇಕು, ಉಪ್ಪು ತಿಂದಾನ ನೀರು ಕುಡ್ದಾನ.
ಸುಂಕಲಮ್ಮನ ಶಾಪ ತಟ್ಟಿದೆ ಎಂದ ಏಕಾಂಬರಯ್ಯ. ನಮ್ಮ ಕನಸಿಗೆ ಕೊಳ್ಳಿ ಇಟ್ಟಿದ್ದೆ janardhana reddy. ಜನಾರ್ದನ ರೆಡ್ಡಿಗೆ ಸುಂಕಲಮ್ಮನ ಶಾಪ ತಟ್ಟಿದೆ. ಮಂಗಳವಾರ ಅವರ ವಿರುದ್ಧ ಸಿಬಿಐ ಕೋರ್ಟ್ ತೀರ್ಪು ಕೊಟ್ಟಿದೆ. ಮಂಗಳವಾರವೇ ತೀರ್ಪು ಬಂದಿದೆ ಅಂದ್ರೆ ಜನಾರ್ದನ ರೆಡ್ಡಿಗೆ ಸುಂಕಲಮ್ಮನ ಶಾಪ ತಟ್ಟಿದೆ ಅಂತ ಟಪಾಲ್ ಏಕಾಂಬರಯ್ಯ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಮುಂದೆ ಜಯ ಇವತ್ತು ನನ್ನ ಮುಖದ ನಂದು ಹೇಳಬೇಕಂದ್ರೆ ನನ್ನ ಜಯಕ್ಕಂತೂ ಆ ಮುಂದೆ ಜಯ, ಆಮೇಲೆ ಆ ಮುಂದೆ ನಮಗೂ ಜಯ.
ಅಂದ್ರೆ ಅಕ್ರಮ
ಗಣಿಗಾರಿಕೆಗೆ ಶಾಪ ಅನ್ನೋದು ಹೆಂಗಿರ್ತದೆ ಅನ್ನೋದು ಆమె ತೋರಿಸ್ಬಿಟ್ಟಾಳ.
ಅಂದ್ರೆ ಮಂಗಳವಾರ ಅನ್ನುವಂಥದ್ದು janardhan reddy ಪಾಲಿಗೆ
ಮಂಗಳವಾರ ಅದು ಕಂಟಕ, ಕಂಟಕ ನುಂಗ್ಲಾರ್ದ ತುತ್ತು, ಫಾರ್ ಎವರ್, ಫಾರ್ ಎವರ್.
ಒಳ್ಳೇದು ಮಾಡಿದ್ರೆ ಒಳ್ಳೇದಿರ್ತದೆ, ಕೆಟ್ಟದ್ದು ಮಾಡಿದ್ರೆ ಅದು ತಿನ್ನಲೇಬೇಕಾಗ್ತದೆ, ಉಪ್ಪು ತಿಂದ್ಮೇಲೆ ನೀರು ಕುಡಲೇಬೇಕಾಗ್ತದೆ. ಅವ್ರ ಅಂತರಾತ್ಮಕ್ಕೆ ಗೊತ್ತು ತಪ್ಪು ಮಾಡಿದ್ದೆಲ್ಲಿ ಅಂತ, ಅವ್ರು ಬಹಿರಂಗವಾಗಿ ಹೇಳ್ಕೊಳಕ್ಕಾಗಿಲ್ಲ ಅವ್ರಿಗೆ. ನಮ್ಮನ್ನು ಇವತ್ತಿನವರೆಗೆ ನಿಮ್ಮದು ಕರೆಕ್ಟ್ ಇದೆ, ನಾವು ತಪ್ಪು ಮಾಡಿದ್ವಿ ಅಂತ ನಾವು ಹೇಳಿಲ್ಲ. ನಮ್ಗೆ ಯಾಕೆ ಮಾಡಿದ್ರು ನಮ್ಗೆ ಗೊತ್ತಿಲ್ಲ. ನನಗೆ ಪರ್ಸನಲ್ ಆಗಿ ನಮಗೆ ಅವ್ರಿಗೆ ಏನು ವೈಯಕ್ತಿಕ ದ್ವೇಷ ಇದು ಇಲ್ಲ. ನಾನೇನು ಪೊಲಿಟಿಕಲ್ ಆಗ್ಬೇಕಂತ ನಮಗೂ ಆಸೆ ಇಲ್ಲ. ನಾವು ಜಸ್ಟ್ ಮೈನ್ ಲೆಗಸಿಸ್, ನಾವು ಯಾವಾಗ ನಮ್ಮ ತಾತಲಿಂದ ನಮ್ಮ ಅಪ್ಪನಿಂದ ನಾವು ನಮ್ಮ ಕರೀರ್ ಅದರಲ್ಲೇ ಇಟ್ಕೊಂಡಿದ್ವಿ. ನಮಗೂ ಒಂದು ಗುರಿ ಇತ್ತು, ನಾವು ಸ್ಟೀಲ್ ಪ್ಲಾಂಟ್ ಮಾಡ್ಬೇಕಂತ ಇತ್ತು. ಇವನ್ನೆಲ್ಲನೂ ಹಾಳು ಮಾಡಿಬಿಟ್ಟ. ಇವನ್ನೆಲ್ಲನೂ ಇವಾಗ ಹುಡುಗರು ನಾವು ಏನು ಹೇಳ್ಬೇಕು ದಾರಿ ಅವ್ರಿಗೆ?
ಸಂದರ್ಶನದಲ್ಲಿ ತಮ್ಮದೇ ಕತೆ ಹೇಳಿದ್ದ janardhana reddy. ಪುರಾತನ ದೇಗುಲವೇ ಅಲ್ಲ ಎಂದು ಗಣಿಧಣಿ ಸಮರ್ಥನೆ. janardhana reddy ಕೆಲ ವರ್ಷಗಳ ಹಿಂದೆ ತೆಲುಗು ಮಾಧ್ಯಮವೊಂದಕ್ಕೆ ಸಂದರ್ಶನ ನೀಡಿದ್ರು. ಈ ಸಂದರ್ಶನದಲ್ಲಿ ಸುಂಕಲಮ್ಮ ದೇಗುಲದ ಕುರಿತು ಮಾತನಾಡಿದರು. ಸುಂಕಲಮ್ಮ ದೇಗುಲ ಪುರಾತನ ಕಾಲದಿಂದಲೂ ಇತ್ತು ಅನ್ನೋ ವಾದವನ್ನು ತಳ್ಳಿಹಾಕಿ ತಮ್ಮ ನಡೆಯನ್ನ ಸಮರ್ಥನೆ ಮಾಡಿಕೊಂಡಿದ್ರು.
అందరూ దాన్ని విరోధించినారు.
హ్మ్.
కాకపోతే ఆ టెంపుల్ని తీయకూడదు అనేసి లోకల్గా కొంతమంది కోర్టుకు వెళ్ళడం జరిగింది.
హ్మ్. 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 హ్మ్.
కోర్టు అన్ని డిపార్ట్మెంట్లకు, అప్పట్లో ఆంధ్ర గవర్నమెంట్ ఉండొచ్చు, మీకు archaeological survey of India, union గవర్నమెంట్లు అందరికీ కూడా అది ఏదైనా పురాతన కాలమైనటువంటి దేవాలయమా.
హ్మ్. హ్మ్. నోటీసులు. హ్మ్.
ఇప్పుడు మీరు అంటున్నారు కదా, ఇప్పుడు చాలామంది ఏమంటే సుగ్లమ్మ దేవస్థానం కొన్ని వందల సంవత్సరాల నాటి ఆలయాన్ని పడగొట్టారు అనేటువంటిది విషయం.
అవును. పురాతనమైంది అని. హ్మ్. హ్మ్.
కానీ అది యాక్చువల్గా కాదు.
ఓకే.
సో హైకోర్టులో కేసులన్నీ కూడా కంప్లీట్గా కొట్టేశారు, ఇది రీసెంట్ స్ట్రక్చర్ అని చెప్పని అందరూ వచ్చి ఒక చిన్న టెంపుల్ అంటే మీకు చిన్న ఇటుకలు పెట్టి వాళ్ళు ఆ మైన్ ఓనర్స్ అప్పట్లో బిజినెస్ ఇవన్నీ పెద్దగా ఉండేది కాదు.
హ్మ్. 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 హుహు. అదే. అదే. అదే.
ಇದೇ ಸಂದರ್ಶನದಲ್ಲಿ ಮಾತನಾಡಿದ್ದ janardhana reddy, ಎಲ್ಲೋ ಒಂದು ಕಡೆ ದೇವರು ನನಗೆ ಶಿಕ್ಷೆ ಕೊಡಬೇಕು ಎಂದೇ ಈ ರೀತಿ ಮಾಡಿದ್ದಾನೆ ಅಂತ ನನಗನಿಸ್ತಿದೆ. ನೀನು ತಪ್ಪು ಮಾಡಿದ್ದೀಯಾ, ಅದಕ್ಕೆ ಶಿಕ್ಷೆ ಅನುಭವಿಸು ಅಂತ ನನಗೆ ಚಾಟಿ ಬೀಸಿದ್ದಾನೆ ಅಂತ ಹೇಳಿಕೊಂಡಿದ್ರು.
కన్నడలో అయితే నేను ఈజీగా కొన్ని అది మీకు ఎట్లా అంటే ఇప్పుడు మన లైఫ్ అనేది ఆ శివుడు
అదేలే. హ్మ్.
ఆ కన్నడ నుంచి తెలుగుకి ఎట్లా అంటే, అంటే మనము
చెప్పండి. కన్నడలోనే చెప్పండి పోనీ. హ్మ్. హ్మ్.
మయమర్చినప్పుడు ఆ భగవంతుడు అంటే శివుడు అంటే తన చేతిలో ఈ చాటి అంటే మీరు ఏమంటారు చెప్పండి, జస్ట్ కొట్టడం చాటి అంటారు కన్నడలో.
హ్మ్. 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 అవును. హ్మ్.
జస్ట్ అంటే జలిపించడం, కొరడ, ఎగ్జాక్ట్లీ కొరడ, కొరడ.
అదే కొరడ. హ్మ్. హ్మ్. కొరడ జిలిపించడం. హ్మ్.
సో భగవంతుడి శివుడి చేతిలో కొరడ అనేది ఉంటుంది.
హ్మ్.
సో మనం ఎప్పుడైనా మైమరిస్తే ఆ కొరడ తీసుకొని కొద్దిగా అయినట్లు జలిపిస్తాడు.
హ్మ్. హ్మ్.
ఆ జలిపించినప్పుడు మనం మళ్ళీ అలర్ట్గా ఉండడం.
హ్మ్. ఓకే.
సో కాబట్టి కొన్ని దేవుడు కూడా మళ్ళా మన విధిలో ఇప్పుడు మనం ఏ తప్పు చేయకపోయినా కూడా మనకి ఏదైనా జరగాలి అంటే అది భగవంతుడి నిర్ణయం అయి ఉంటుంది.
హ్మ్. హ్మ్. హ్మ్.
సో కాబట్టి వాటి నుంచి కొన్ని నేర్చుకోవడం అంటే చాలా నేర్చుకోవడమే జరుగుతుంది.
హ్మ్.
ఇప్పుడు మీకు కష్టాల్లో ఉన్నప్పుడు ఎవరు మనవాళ్ళు, ఎవరు కాదు, అసలు ప్రపంచం అంటే ఏమి.
హ్మ్.
ಅನ್ನೋದು ಇವತ್ತಿನ ತೀರ್ಪಿನಿಂದ ಸಾಬೀತಾಗಿದೆ. 2009ರಲ್ಲಿ gali janardhana reddy ಅವರ ವಿರುದ್ಧ ಒಂದು ಪ್ರಕರಣ ದಾಖಲಾಗ್ತದೆ. ಅದಾದ ಬಳಿಕ 2011 ಸೆಪ್ಟೆಂಬರ್ 5 ಸೋಮವಾರ ಅವರನ್ನ ಅವರ ನಿವಾಸದಿಂದಲೇ CBI ವಶಕ್ಕೆ ಪಡಿತಾರೆ. ಆದರೆ ಅವರು ಚಂಚಲಗೂಡ ಜೈಲು ಸೇರಿದ್ದು ಅದೇ ಮಂಗಳವಾರ. ಸೊ ಇವತ್ತು ತೀರ್ಪು ಪ್ರಕಟ ಆಗಿದ್ದು ಕೂಡ ಮಂಗಳವಾರವೇ. ಹೀಗಾಗಿ gali janardhana reddy ಅವರಿಗೆ ಸುಂಕ್ಲಮ್ಮನ್ ಶಾಪ ತಗಲ್ತಾ ಅಂತಕ್ಕಂಥದ್ದು. ಏನು OMC ಮತ್ತು AMC ಗಣಿ ಭಾಗದಲ್ಲಿ ಇದ್ದಂತಹ ಸುಂಕ್ಲಮ್ಮ ದೇವಿ ದೇವಸ್ಥಾನವನ್ನ ಎರಡೇ ಎರಡು ನಿಮಿಷದಲ್ಲಿ ಧ್ವಂಸವನ್ನ ಮಾಡ್ತಾರೆ. ಆ ದೇವಾಲಯ ಧ್ವಂಸ ಮಾಡಿದವರ ಶಾಪಕ್ಕೆ ಇವತ್ತು janardhan reddy ಅವರು ಗುರಿಯಾಗಿದ್ದಾರೆ ಅಂತಕ್ಕಂಥದ್ದು ಟಪಾಲ್ ಸಹೋದರರ ಮಾತು. ಈ ಒಂದು ದೇವಾಲಯದ ಏನು ಧ್ವಂಸ ಪ್ರಕರಣದಲ್ಲಿ ಭಾಗಿಯಾದಂಥ ಆಂಧ್ರದ ದಿವಂಗತ ಮಾಜಿ ಮುಖ್ಯಮಂತ್ರಿ YS Rajashekhara Reddy ಅವರು ಕೂಡ ಏನು ಹೆಲಿಕಾಪ್ಟರ್ ದುರಂತದಲ್ಲಿ ಮೃತರಾದರು. ಅದಾದ ಬಳಿಕ ಯಡಿಯೂರಪ್ಪನವರಿಗೂ ಕೂಡ ಈ ಸಂಕಷ್ಟ ತಪ್ಪಲಿಲ್ಲ. ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಮೈನಿಂಗ್ ಅಂದ್ರೆ ಏನು AMC ಮತ್ತು OMC Sunkalamma ದೇವಾಲಯದ ಆಸುಪಾಸಿನಲ್ಲಿ ಏನು ಇದ್ದಂಥ ಮೈನಿಂಗ್ ಕಂಪ್ನಿಯ ಓನರ್ಗಳು janardhan reddy ಅವರ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡು ಆ ಹಣವನ್ನ ಏನ್ ತಿಂದಿದ್ರು ಅವರು ಕೂಡ ಇವತ್ತು ಸಾಕಷ್ಟು ಶಾಪಕ್ಕೆ ಗುರಿಯಾಗಿ ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಸೊ ಇವತ್ತು ತೀರ್ಪೇನ್ ಪ್ರಕಟ ಆಗಿದೆ ಮಂಗಳವಾರ, ಇದು ಸುಂಕ್ಲಮ್ಮನ ಶಾಪವೇ janardhan reddyಗೆ ತಗುಲಿದೆ ಅಂತಕ್ಕಂಥ ಮಾತನ್ನ ಟಪಾಲ್ ಸಹೋದರರು ಹೇಳ್ತಕ್ಕಂಥದ್ದು. ಒಟ್ಟಾರೆಯಾಗಿ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಸುಂಕ್ಲಮ್ಮ ದೇವಿ ದೇವಸ್ಥಾನವನ್ನ ಅಲ್ಲಿ ಧ್ವಂಸ ಆಗುತ್ತೆ. ಸುತ್ತಮುತ್ತಲಿರ್ತಕ್ಕಂಥ ಸುಮಾರು ಒಂದು 10-15 ಗ್ರಾಮದ ಜನರು ಸುಂಕ್ಲಮ್ಮ ದೇವಿಗೆ ಸಾಕಷ್ಟು ಅಲ್ಲಿ ನಡ್ಕೊಳ್ತಾ ಇದ್ರು. ಆ ದೇವಿ ಮಹಾತ್ಮೆ ಸಾಕಷ್ಟಿತ್ತು. ಹೀಗಾಗಿ ಆ ಜನರು ಕೂಡ ದೇವಿ ದೇವಸ್ಥಾನವನ್ನ ಏನು ಧ್ವಂಸ ಮಾಡಿದ್ರು janardhan reddy ಮತ್ತು ರೆಡ್ಡಿ ಬ್ರದರ್ಸ್. ಅದಕ್ಕೆ ಸಾಕಷ್ಟು ಹಿಡಿಶಾಪವನ್ನು ಹಾಕಿದ್ರು ಜನರು. ಇವತ್ತು ಸುಂಕ್ಲಮ್ಮ ದೇವಿ ಶಾಪ janardhan reddyಗೆ ತಗುಲಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಜೊತೆಗೆ ಈ ತೀರ್ಪೇನ್ ಬಂದಿದೆ, ತೀರ್ಪಿಗೆ ಸ್ವಾಗತವನ್ನು ಕೂಡ ಟಪಾಲ್ ಸಹೋದರರು ವ್ಯಕ್ತಪಡಿಸ್ತಾರೆ. Venkatesh, Guarantee News, Ballari.